ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ನ್ಯೂಮೋನಿಯಾ ಅಪಾಯಕಾರಿಯಲ್ಲ, ಆದರೆ ನಿರ್ಲಕ್ಷ್ಯ ಬೇಡ, ತಾಲೂಕು ವೈದ್ಯಾಧಿಕಾರಿ ಅಯ್ಯನಗೌಡ. ಸಾಲಗುಂದಾದಲ್ಲಿ ಸಿಪಿಐಎಂ ಪಕ್ಷದ ಪ್ರಚಾರಾಂದೋಲನ ಭಾಗವಾಗಿ ಧ್ವಜಾರೋಹಣ. ಕರ್ನಾಟಕ ಜಾನಪದ ಪರಿಷತ್ತಿನಿಂದ ಶಾರದಾ ಮಹಿಳಾ ಕಾಲೇಜಿನಲ್ಲಿ ಜನಪದ ಉಪನ್ಯಾಸ. ಕೆ ಹೊಸಳ್ಳಿ ಗ್ರಾಮದ ಯುವಕ ಶಂಕರ್ ಓಬಳಬಂಡಿ ಮಾದರಿ ವಿಧಾನಸಭಾ ಅಧಿವೇಶನ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆ. 30 ತಿಂಗಳು ದುಡಿಸಿಕೊಂಡು ಏಕಾಏಕಿ ಕೆಲಸದಿಂದ ತೆಗೆದು ಹಾಕಿದ್ದು ಎಷ್ಟು ಸರಿ? ಡಿವೈಎಫ್ಐ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ನ್ಯೂಮೋನಿಯಾ ಎಂದರೆ ಶ್ವಾಸಕೋಶದ ಸೋಂಕು. ಬ್ಯಾಕ್ಟೀರಿಯಾ, ವೈರಸ್, ಶಿಲೀಂಧ್ರಗಳಿಂದ ಉಂಟಾಗಿ ಶ್ವಾಸಕೋಶದ ಗಾಳಿಯ ಚೀಲಗಳಲ್ಲಿ ದ್ರವ ಅಥವಾ ಕೀವು ತುಂಬಲು ಕಾರಣವಾಗುತ್ತದೆ. ಇದರ ಲಕ್ಷಣ ಕೆಮ್ಮು, ಜ್ವರ, ಶೀತ, ಉಸಿರಾಟದ ತೊಂದರೆ ಎಂದು ತಾಲೂಕಾ ವೈದ್ಯಾಧಿಕಾರಿ ಅಯ್ಯನಗೌಡ ಹೇಳಿದರು.
ಜವಳಗೆರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿಗೆ ಬರುವ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶ್ವ ನ್ಯೂಮೋನಿಯಾ ದಿನಾಚರಣೆ ಆಚರಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ವೈರಸ್ ಶ್ವಾಸಕೋಶವನ್ನು ದುರ್ಬಲಗೊಳಿಸಿ ಬ್ಯಾಕ್ಟೀರಿಯಾದಿಂದ ಉಂಟಾಗುವ ದ್ವಿತೀಯ ನ್ಯೂಮೋನಿಯಾಗೆ ಕಾರಣವಾಗಬಹುದು. ಶಿಲೀಂಧ್ರಗಳು ದುರ್ಬಲ ರೋಗ ನಿರೋಧಕ ಶಕ್ತಿ ಹೊಂದಿರದ ಜನರಲ್ಲಿ ಕಂಡುಬರುವಂಥದ್ದು. ನ್ಯೂಮೋನಿಯಾದ ಅಪಾಯದಲ್ಲಿರುವವರು ಶಿಶುಗಳು ಮತ್ತು ಚಿಕ್ಕ ಮಕ್ಕಳು, 65 ವರ್ಷಕ್ಕಿಂತ ಮೇಲ್ಪಟ್ಟ ವಯಸ್ಸಾದವರು, ದುರ್ಬಲವಾದ ಪ್ರತಿರಕ್ಷಣಾ ವ್ಯವಸ್ಥೆ ಹೊಂದಿರುವ ಇತರೆ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳು ಇರುವವರು ಎಂದರು. ಡಾಕ್ಟರ್ ಶ್ರುತಿ, ಮಕ್ಕಳ ತಜ್ಞರು, ಎಂಸಿಎಚ್ ಆಸ್ಪತ್ರೆ ಇವರು ಮಾತನಾಡಿ, ನ್ಯೂಮೋನಿಯಾ ಸಾಮಾನ್ಯ ಲಕ್ಷಣಗಳಲ್ಲಿ ಕೆಮ್ಮು, ಜ್ವರ, ಉಸಿರಾಟದ ತೊಂದರೆ, ಬೆವರು, ಚಳಿಯಾಗುವಿಕೆ, ಆಯಾಸ ಮತ್ತು ಶಕ್ತಿಯ ಕೊರತೆ, ವಾಕರಿಕೆ, ವಾಂತಿ ಅಥವಾ ಅತಿಸಾರ, ಸ್ನಾಯು ನೋವು, ವೇಗವಾದ ಉಸಿರಾಟ, ತಲೆನೋವು ಮತ್ತು ಗೊಂದಲವನ್ನು ಒಳಗೊಂಡಿರಬಹುದು. ಗಂಭೀರ ಲಕ್ಷಣ ಪ್ರಕರಣಗಳಲ್ಲಿ ತುಟಿಗಳು ಅಥವಾ ಬೆರಳುಗಳ ತುದಿಯಲ್ಲಿ ನೀಲಿ ಬಣ್ಣ ಕಾಣಿಸಿಕೊಳ್ಳಬಹುದು. ಕೆಮ್ಮು, ಕಫದೊಂದಿಗೆ ಒಣ ಕೆಮ್ಮು, ಜ್ವರ, ಬೆವರು ಮತ್ತು ಶೀತ, ಉಸಿರಾಟದ ತೊಂದರೆ, ಎದೆನೋವು, ಆಯಾಸ, ತಲೆನೋವು ಮತ್ತು ಸ್ನಾಯು ನೋವುಗಳು ಹೆಚ್ಚು, ವೇಗವಾದ ಉಸಿರಾಟದ ಸಮಯದಲ್ಲಿ ಗೊಣಗಾಟದ ಶಬ್ದಗಳು, ಹಸುಗೂಸಿನ ಮೂಗಿನ ಹೊಳ್ಳೆಗಳು ಅಗಲವಾಗುವುದು, ಉಸಿರಾಡಲು ತೊಂದರೆ ಪಡುತ್ತಿರುವುದು, ತುಟಿಗಳು ಅಥವಾ ಬೆರಳ ತುದಿಯಲ್ಲಿ ನೀಲಿ ಅಥವಾ ನೇರಳೆ ಬಣ್ಣ ಕಾಣಿಸಿಕೊಳ್ಳುವುದು. ಆಮ್ಲಜನಕದ ಕೊರತೆಯಿಂದಾಗಿ ಮೇಲಿನ ಎಲ್ಲ ನ್ಯೂಮೋನಿಯಾ ಲಕ್ಷಣಗಳು ಕಂಡುಬಂದರೆ ತಕ್ಷಣ ವೈದ್ಯಕೀಯ ಸಹಾಯ ಪಡೆಯಿರಿ ಎಂದರು. ಈ ವೇಳೆ ಗೀತಾ ಹಿರೇಮಠ್, ಬಿಎಚ್ಇಒ ಟಿಎಚ್ಒ ಕಚೇರಿ ಶ್ರೀ ಈ ವೇಳೆ ಗೀತಾ ಹಿರೇಮಠ್, ಬಿಎಚ್ಇಒ ಟಿಎಚ್ಒ ಕಚೇರಿ, ಶ್ರೀ ರಾಮಾಂಜನ ಕುಮಾರ್, ಆರ್ಕೆಎಸ್ಕೆ ಕೌನ್ಸಿಲರ್, ಟಿಜಿಎಚ್ ಕಾರ್ಯಕ್ರಮದಲ್ಲಿ ರೇಖಾ, ಪಿಎಚ್ಸಿ ಒಪಿಎಚ್ಸಿ ಜವಳಗೆರ ಎಲ್ಲ ಆಶಾ ಕಾರ್ಯಕರ್ತೆಯರು, ತಾಯಂದಿರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಸರಾಗವಾಗಿ ಉಸಿರಾಟಕ್ಕೆ ಏನಾದರೂ ತೊಂದರೆ ಇದ್ದಲ್ಲಿ ನೀವು ತಕ್ಷಣವೇ ಮಕ್ಕಳ ತಜ್ಞರನ್ನ ಕಾಣಬೇಕು. ಸೊ ಅಲ್ಲಿ ಅದೇನಪ್ಪ ಅಂತಂದ್ರೆ ನ್ಯೂಮೋನಿಯಾ ಅಂತ ಹೇಳ್ತೀವಿ. ನ್ಯೂಮೋನಿಯಾ ಅಂತಂದ್ರೆ ಶ್ವಾಸಕೋಶದಲ್ಲಿ ರೋಗಾಣುಗಳು ಉಲ್ಬಣಗೊಂಡು ನ್ಯೂಮೋನಿಯಾದಿಂದ ಏನಪ್ಪ ಅಂದರೆ ಉಸಿರಾಟ ತೊಂದರೆ ಉಂಟಾಗಿ ಮಕ್ಕಳಿಗೆ ಗಂಭೀರ ಕಾಯಿಲೆ ಉಂಟಾಗೋ ಚಾನ್ಸಸ್ ಇರ್ತದೆ. ಸೊ ಆ ರೋಗವನ್ನು ನಾವು ಪ್ರಾರಂಭದಲ್ಲೇ ಮಕ್ಕಳ ತಜ್ಞರಲ್ಲಿ ತೋರಿಸಿ ಸೂಕ್ತವಾದ ಚಿಕಿತ್ಸೆಯನ್ನು ಪಡ್ಕೊಂಡ್ರೆ ಅದು ಗಂಭೀರ ಕಾಯಿಲೆ ಆಗೋದಿಲ್ಲ. ಸೊ ಗಂಭೀರ ಲಕ್ಷಣಗಳೇನಪ್ಪ ಅಂತಂದರೆ ಮಕ್ಕಳಿಗೆ ತಿನ್ನಲು ಕುಡಿಯಲು ಆಗೋದಿಲ್ಲ, ತಿನ್ನಲು ಕುಡಿಯಲು ಆಗ್ತಿರೋದಿಲ್ಲ ಅವರಿಗೆ, ಗಂಭೀರ ಲಕ್ಷಣ ಇದು. ಆಮೇಲೆ ಸೆಳೆತ ಇರುವುದು. ಈಗ ಉಸಿರು ತಗೊಂಡಾಗ ಜಾಸ್ತಿ ಸೆಳೆತ ಇರ್ತದೆ ಎದೆ ಭಾಗದಲ್ಲಿ, ಜಾಸ್ತಿ ಉಸಿರಾಟ ತೊಂದರೆ, ಉಸಿರು ತಗೊಳ್ಳೋಕ್ಕೆ ಕಷ್ಟ ಆಗ್ತಿರ್ತದೆ, ಅದು ಒಂದು. ಆಮೇಲೆ ಸುಸ್ತು, ಆಮೇಲೆ ಯಾವಾಗಲೂ ಸುಸ್ತು ಇರ್ತದೆ ಮಗು, ಆ್ಯಕ್ಟಿವ್ ಇರೋದಿಲ್ಲ, ಆ್ಯಕ್ಟಿವ್ ಆಗಿ ಚಟುವಟಿಕೆಗಳನ್ನು ಮಾಡ್ತಿರೋದಿಲ್ಲ. ಆ ಟೈಮ್ನಲ್ಲಿ ಕೂಡ ಸುಸ್ತು, 2-3 ದಿವಸ ನೀವು ಸುಸ್ತು ಕಂಡು ಬಂದಲ್ಲಿ ಇಮಿಡಿಯೇಟ್ಲಿ ನೀವು ಮಕ್ಕಳ ತಜ್ಞರಲ್ಲಿ ತೋರಿಸ್ಬೇಕು. ಆಮೇಲೆ ಇದಕ್ಕೆ ಪ್ರಾರಂಭದ ಸಮಸ್ಯೆಗಳಂತಂದ್ರೆ ಕೆಮ್ಮು, ನೆಗಡಿ ಫಸ್ಟ್ ಸ್ಟಾರ್ಟ್ ಆಗ್ತದ, ಆಮೇಲೆ ಉಸಿರಾಟ ತೊಂದರೆ, ಆಮೇಲೆ ಪಕ್ಕೆ ಮತ್ತು ಎದೆಯ ಕೆಳಗೆ ಸೆಳೆತ ಇರ್ತದ, ಆಮೇಲೆ ತೀವ್ರ ಜ್ವರ. ಇವು ನಾಲ್ಕು ಏನಪ್ಪ ಅಂತಂದ್ರೆ ನಮ್ಮ ಆಶಾ ಕಾರ್ಯಕರ್ತರು ಬಂದಾಗ ನೋಡ್ತಾರ. ಅವ್ರಿಗೆ ಏನನ ಅನಿಸಿದ್ರೆ, ನಮ್ಮ ಆಶಾ ಕಾರ್ಯಕರ್ತರು ಏನಾದ್ರು ಈ ಮಗುವಿನಲ್ಲಿ ಉಸಿರಾಟ ತೊಂದರೆ ಇದೆ ಏನಾದರೂ ಅನಿಸಿದ್ರೆ ನಿಮಗೆ ಹೇಳಿದರೆ ನೀವು ತಕ್ಷಣವೇ ಚಿಕ್ಕ ಮಕ್ಕಳ ತಜ್ಞರಲ್ಲಿ ಹೋಗ್ಬೇಕು.
ನವೆಂಬರ್ 1ರಿಂದ ಡಿಸೆಂಬರ್ 20ರವರೆಗೆ ನಡೆಯುತ್ತಿರುವ ಸಿಪಿಐಎಂ ಪಕ್ಷದ ಪ್ರಚಾರಾಂದೋಲನ ಭಾಗವಾಗಿ ತಾಲೂಕಿನ ಸಾಲಗುಂದ ಗ್ರಾಮದಲ್ಲಿ ಪಕ್ಷದ ಸದಸ್ಯರಾದ ಗೇಸುದರಾಜ್, ಗರೀಸಾಬ್ ಕೊಡ್ಲಿ, ಅಳ್ಳಪ್ಪ, ಸರ್ವರ್ ಸಾಬ್ ಹಾಗೂ ಹಿತೈಷಿಗಳಾದ ಶೇಖ ಬುಡ್ಡ, ರಜಾಕ್ ಸಾಬ್ ಕಂಪ್ಲಿ ಅವರ ಮನೆಯ ಮೇಲೆ ಧ್ವಜಾರೋಹಣ ಇಂದು ಮಾಡಲಾಯಿತು ಎಂದು ತಾಲೂಕಾ ಸಮಿತಿ ಸದಸ್ಯ ಗೇಸುದರಾಜ್ ತಿಳಿಸಿದರು.
ಸಿಪಿಐಎಂ ಪಕ್ಷದ ಪ್ರಚಾರಾಂದೋಲನದ ಭಾಗವಾಗಿ ತಾಲೂಕಿನ ಪಕ್ಷದ ಸದಸ್ಯರ ಮನೆ ಮೇಲೆ ಧ್ವಜಾರೋಹಣ ಕಾರ್ಯಕ್ರಮವನ್ನು ತಾಲೂಕು ಸಮಿತಿ ಹಮ್ಮಿಕೊಂಡಿದ್ದು, ಇದರ ಭಾಗವಾಗಿ ಇಂದು ತಾಲೂಕಿನ ಸಾಲಗುಂದ ಗ್ರಾಮದಲ್ಲಿ ಪಕ್ಷದ ತಾಲೂಕಾ ಸಮಿತಿ ಸದಸ್ಯರಾದ ಗೇಸುದರಾಜ್ ಗರೀಬ್ ಕೊಡ್ಲಿ, ಪಕ್ಷದ ಸದಸ್ಯರಾದ ಅಳ್ಳಪ್ಪ ಹಾಗೂ ಸರ್ವರ್ ಸಾಬ್ ಮತ್ತು ಹಿತೈಷಿಗಳಾದ ಶೇಖ ಬುಡ್ಡ ಹಾಗೂ ರಜಾಕ್ ಸಾಬ್ ಕಂಪ್ಲಿ ಅವರ ಮನೆ ಮೇಲೆ ಇಂದು ಧ್ವಜಾರೋಹಣ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮುಖಾಂತರ ಪಕ್ಷದ ಪ್ರಚಾರಾಂದೋಲನ ಕಾರ್ಯಕ್ರಮಕ್ಕೆ ಸಾಲಗುಂದದಲ್ಲಿ ಚಾಲನೆ ನೀಡಲಾಯಿತು ಎಂದು ಮುಖಂಡರಾದ ಗರೀಬ್ ಸಾಬ್ ಕೊಡ್ಲಿ, ಅಳ್ಳಪ್ಪ ಎಚ್ ಹಾಗೂ ಸರ್ವರ್ ಸಾಬ್ ತಿಳಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರ ಕುಟುಂಬದ ಸದಸ್ಯರು ಸೇರಿದಂತೆ ಖಾಜಾ ಸಾಬ್ ಮಖಾಂದಾರ್, ಹುಸೇನ್ ಸಾಬ್ ಚನ್ನಳ್ಳಿ, ಶಾಮಿದ್ ಸಾಬ್ ಕೋಲ್ಮಿ, ಬುಡ್ಡ ಸಾಬ್, ಶೇಖಿ ಮುಲ್ಲಾ, ಕಾಸಿಂ ಮಖಾಂದಾರ್, ಖಾಜಾ ಬನಿ, ನೂರಜಾ ಸೇರಿದಂತೆ ಅನೇಕರು ಇದ್ದರು.
ಕರ್ನಾಟಕ ಜಾನಪದ ಪರಿಷತ್ ತಾಲೂಕು ಘಟಕ SINDHANUR ಶಾಲಾ ಕಾಲೇಜಿಗೊಂದು ಜಾನಪದ ಉಪನ್ಯಾಸ ಕಾರ್ಯಕ್ರಮವನ್ನು ನಗರದ ಶಾರದಾ ಮಹಿಳಾ ಕಲಾ ಮತ್ತು ವಾಣಿಜ್ಯ ಪದವಿ ಮಹಾವಿದ್ಯಾಲಯದಲ್ಲಿ ಇಂದು ಹಮ್ಮಿಕೊಳ್ಳಲಾಗಿತ್ತು.
ಉದ್ಘಾಟಕರಾಗಿ ಜಾಜಿ ದೇವೇಂದ್ರಪ್ಪ ಮಾತನಾಡಿ, ಬ್ರಿಟಿಷರು ಭಾರತ ದೇಶದ ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಜಾನಪದವನ್ನು ಅಷ್ಟೇ ಅಲ್ಲದೆ ಒಗಟು, ಸುಗ್ಗಿಪದ, ಸೋಬಾನೆ ಪದ ಹೀಗೆ ಅನೇಕ ಈ ಮಣ್ಣಿನ ಸೊಗಡನ್ನು ಸಂಗ್ರಹ ಮಾಡಿದರು. ಬಳ್ಳಾರಿಯ ದರೋಜಿ ಊರಿನ ಮಹಿಳೆ ಈರಮ್ಮ 800 ಪುಟದಷ್ಟು ಹಾಡುಗಳನ್ನು ದಿನದ 24 ಗಂಟೆಯೂ ಹಾಡಬಲ್ಲವರು. ದೇವಲಾಪುರ ವ್ಯಕ್ತಿಯೊಬ್ಬ ಮೈಲಾರಲಿಂಗನ ಕಾವ್ಯ ಸುದೀರ್ಘವಾಗಿ ಹಾಡುವರು. ಈಗಿನ ಫೇಮಸ್ ಹಾಡು ಸೋಜುಗಾದ ಸೂಜಿ ಮಲ್ಲಿಗೆ ಹಾಡು ಕೂಡ ಜನಪದದಿಂದ ಬಂದಿದ್ದು, ಈಗ ಮೊಬೈಲ್ ಯುಗದಲ್ಲಿ ಸಮೃದ್ಧವಾದ ಜಾನಪದ ಮಾಯವಾಗಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಏನನ್ನೂ ಓದದೆ ಎಲ್ಲವನ್ನೂ ತಿಳಿದುಕೊಂಡವರು ಈ ಜನಪದ ಕಲೆಗಾರರು ಎಂದು ಜನಪದ ತ್ರಿಪದಿಗಳಲ್ಲಿ ಜೀವನದ ಮೌಲ್ಯಗಳ ಬಗ್ಗೆ ನಿವೃತ್ತ ಶಿಕ್ಷಕ ವೆಂಕನಗೌಡ ವಟಗಲ್ ವಿಶೇಷ ಉಪನ್ಯಾಸವನ್ನು ವಿದ್ಯಾರ್ಥಿಗಳಿಗೆ ನೀಡಿದರು. ಜಾನಪದ ಅಧ್ಯಕ್ಷರಾದ ಬಸವರಾಜ ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ವೇಳೆ ಅಕ್ಕನಾಗಮ್ಮ, ಸುಭಾ, ಮೇರಿ, ಮಲ್ಲಯ್ಯ, ಗೌರಿ ವಾಲಿಕರ್ ಸೇರಿದಂತೆ ವಿದ್ಯಾರ್ಥಿನಿಯರು ಇದ್ದರು.
ಎಲ್ಲಿಗೆ ಬಂದು ನಿಂತಿದೆ ನಮ್ಮ ಸಮೃದ್ಧವಾದಂಥ ಜಾನಪದ ಹಾಡುಗಳನ್ನು ಹೆಂಗೆ ಉಳಿಸ್ಕೊಳ್ಳೋದು ಹೆಂಗೆ? ಹಳ್ಳಿಗಳಲ್ಲೇ ಮಾಯ ಆಗಿದೆ ಇವಾಗ. ಸಿಟಿ ಆಮೇಲೆ ನಗರ ಮತ್ತು ಪಟ್ಟಣಗಳಲ್ಲಿ ಅದು ಹೋಗಿ ಒಂದು 25 ವರ್ಷ ಆಯ್ತು. ನಾವೆಲ್ಲರೂ ಹೆಚ್ಚು ಕಮ್ಮಿ ನೀವೆಲ್ಲ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನಾವೆಲ್ಲ ಹಳ್ಳಿ ಮಕ್ಕಳೇ ಅಲ್ವಾ? ಮೊನ್ನೆ ಗೌರಮ್ಮನ ಹುಣ್ಣಿಮೆ ಮಾಡಿ ಬಂದಿರಿ. ಸಕ್ರಾರ್ತಿ ಬೆಳಗುವಾಗ ಮೊದಲೆಲ್ಲ ಎರಡೆರಡು ತಾಸು ಹಾಡು ಹಾಡೋರು, ಗೌರಮ್ಮನ ಪದಗಳು, ಗಂಗೆ ಗೌರಿ ಹಾಡುಗಳಂತಿದ್ದು. ನನಗೊಂದು 50 ಬರ್ತವೆ ಈಗಲೂ, ಆಮೇಲೆ ಹೇಳ್ತೇನೆ. ಗಂಗೆ ಗೌರಿ ಹಾಡುಗಳು ಹಾಡೋರು, ಮದುವೆಗಳಲ್ಲಿ ಹಾಡು ಹಾಡೋರು, ತಾಳಿ ಕಟ್ಟುವಾಗ ಹಾಡಿದ್ದು, ಹಸೆ ಹಾಕುವಾಗ ಹಾಡಿತ್ತು, ಮೊದ್ಲಿಗಿತ್ತಿನ ಮಾಡುವಾಗ ಹಾಡಿತ್ತು, ಮೊದ್ಲಿಂಗರು ಮಾಡುವಾಗ ಹಾಡಿತ್ತು, ಶೋಭನಕ್ಕೆ ಹಾಡು ಇತ್ತು, ಮಕ್ಕಳಾದ್ಮೇಲೆ ಹಾಡಿತ್ತು.
ದೇವರು ಎಲ್ಲ ಕಡೆ ಇರಕ್ಕಾಗಲ್ಲ ಅಂತೇಳಿ ಹೆಣ್ಮಕ್ಳನ್ನ ಸೃಷ್ಟಿ ಮಾಡ್ಯಾನ. ದೇವರು ತಾನು ಎಲ್ಲ ಕಡೆ ಇರಕ್ಕಾಗಲ್ಲ ಅಂತೇಳಿ ಹೆಣ್ಮಕ್ಳನ್ನ ಸೃಷ್ಟಿ ಮಾಡ್ಯಾನ. ಅದಕ್ಕೆ ತಾಯಿ ದೇವರು ಅಂತ ಕರೀತಾರೆ. ಅಂತಹ ತಾಯಿ ದೇವರು ನೀವೇನಿದ್ರಲ್ಲ, ಈ ಜನಪದ ಸಾಹಿತ್ಯದ ರಾಶಿಗೆ ಬಹುತೇಕ ಈ ಒಟ್ಟು ಸಾಹಿತ್ಯದ ಬಹಳಷ್ಟು ಭಾಗವನ್ನ ಹೆಣ್ಮಕ್ಳೇ ಹಾಡಿಕೊಂಡಿರುವಂಥದ್ದು. ಅದು ಸಂತೋಷ ಇರಲಿ, ದುಃಖ ಇರಲಿ, ಮಕ್ಕಳಿಲ್ಲ ಅಂದ್ರೆ ಒಂದು ಹಾಡು, ಹುಟ್ಟಿದ ಮಗು ಹೆಣ್ಣೈತೆ ಅಂದ್ರೆ ಮತ್ತೆ ಅದಕ್ಕೊಂದು ಹಾಡು. ಮಕ್ಕಳ ಕೊಡು ಶಿವನೇ ಮತ್ತೊಂದು ನಾನೊಲ್ಲೆ, 10 ಮಂದ್ಯಾಗ ಹರಿನೀರ, 10 ಮಂದ್ಯಾಗ ಹರಿನೀರ ತರುವಂತ ಮುತ್ತೈದಿತನವ ಕೊಡು ಶಿವನೇ. ಮದುವೆ ಆಗ್ತದ, ಮದುವೆ ಆದ್ಮೇಲೆ ಒಂದು ವರ್ಷದೊಳಗೆ ಮಕ್ಕಳಾಗಬೇಕು. ಮಕ್ಕಳಾಗ್ಲ ಸುದ್ದಿ ನಾನೇನು ಹೇಳಿ ಮಗ್ಗಲ ಮನೇಲಿ ಶುರು ಮಾಡ್ತಾರೆ. ಒಂದು ವರ್ಷ ಆಯ್ತವ, ಏನು ಸುದ್ದಿನೇ ಇಲ್ಲ. ಕುಬ್ಸ ಮಾಡೋದು ಸೀರೆ ಮಾಡೋದಂತಾರಲ್ಲ, ಏನು ಹೊಟ್ಟೆ ಏನು ಕಿಸಿ ಊಟ ಹಾಕ್ಸೋಳ ಅಲ್ಲಿ ಮಗ್ಗಲ ಮನೆಗೆ ನೋಡಿ 6 ತಿಂಗಳಾಗಿಲ್ಲ ಕೂಸು ಎತ್ಕೊಂಡ್ ಬಂದಾಳ ಆಗಲೇ.
Sindhanur ತಾಲೂಕಿನ ಕೆ ಹೊಸಳ್ಳಿ ಗ್ರಾಮದ ಶಂಕರ್ ಓಬಳಬಂಡಿ ಅವರು ಕರ್ನಾಟಕ ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಂಸ್ಥೆ ಬೆಂಗಳೂರು ಹಾಗೂ ಸೂಫಿಯಾ ಕಾನೂನು ಮಹಾವಿದ್ಯಾಲಯ ತುಮಕೂರು ಇವರ ಸಹಯೋಗದಲ್ಲಿ ಸೋಮವಾರ ತುಮಕೂರು ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಕಾನೂನು ವಿದ್ಯಾರ್ಥಿಗಳಿಗೆ ತುಮಕೂರು ವಲಯ ಮಟ್ಟದ 2025-26ನೇ ಸಾಲಿನ ಮಾದರಿ ವಿಧಾನಸಭಾ ಅಧಿವೇಶನ ಸ್ಪರ್ಧೆಯಲ್ಲಿ ಮಂಗಳೂರು SDM ಕಾನೂನು ಮಹಾವಿದ್ಯಾಲಯದ ದ್ವಿತೀಯ ವರ್ಷದ LLB ವಿದ್ಯಾರ್ಥಿಯಾದ ಶಂಕರ್ ಓಬಳಬಂಡಿ ದ್ವಿತೀಯ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ.
ಮಂಗಳೂರು SDM ಕಾಲೇಜಿನಿಂದ 4 ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಮಾದರಿ ಶಾಸಕರ ಆಯ್ಕೆ ಸಂದರ್ಭದಲ್ಲಿ ಬಹುಮತ ಪಡೆದು ಆಡಳಿತ ಪಕ್ಷದ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿ ವಿರೋಧ ಪಕ್ಷದ ಟೀಕೆ ಟಿಪ್ಪಣಿಗಳಿಗೆ ಅಂಕಿ ಅಂಶಗಳ ಮೂಲಕ ಉತ್ತರಿಸಿದ ಆಡಳಿತ ಪಕ್ಷದ ಮಾದರಿ ಮುಖ್ಯಮಂತ್ರಿ ಶಂಕರ್ ಓಬಳಬಂಡಿ ದ್ವಿತೀಯ ಸ್ಥಾನ ಪಡೆದು ಮಾದರಿ ವಿಧಾನಸಭೆಯಲ್ಲಿ ಮಂಡಿಸಲಾದ ಕರ್ನಾಟಕ ಅನಧಿಕೃತ ಕಾನೂನು ವೃತ್ತಿ ಪ್ರತಿಬಂಧಕ ನಿಷೇಧ ನಕಲಿ ನ್ಯಾಯವಾದಿಗಳ ವಿಧೇಯಕ 2025ರ ಉಪಯೋಗ ಮತ್ತು ಮಹತ್ವಾಕಾಂಕ್ಷೆಯನ್ನು ತಿಳಿಸಿದ ಮಾದರಿ ಮುಖ್ಯಮಂತ್ರಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದರು. ತುಮಕೂರು ವಲಯ ಮಟ್ಟದ ಮಾದರಿ ವಿಧಾನಸಭಾ ಅಧಿವೇಶನ ಸ್ಪರ್ಧೆಯಲ್ಲಿ 7ಕ್ಕೂ ಅಧಿಕ ಜಿಲ್ಲೆಗಳ 13 ಕಾಲೇಜುಗಳ 50ಕ್ಕೂ ಅಧಿಕ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮವನ್ನು ಕರ್ನಾಟಕ ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಂಸ್ಥೆ ಬೆಂಗಳೂರು ಇದರ ನಿರ್ದೇಶಕರಾದ ಪ್ರೊಫೆಸರ್ CS Patil ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ನವದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಸಿರಾ ವಿಧಾನಸಭಾ ಕ್ಷೇತ್ರದ ಶಾಸಕರಾದ TB Jayachandra, ಮಾಜಿ ಸಚಿವರಾದ KN Rajanna, Tumakuru ನಗರ ವಿಧಾನಸಭಾ ಕ್ಷೇತ್ರದ ಶಾಸಕ TB ಜ್ಯೋತಿ ಗಣೇಶ್, HMS ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರು ಹಾಗೂ ಮಾಜಿ ಶಾಸಕ ಡಾಕ್ಟರ್ S Shafi Ahmed ಅಧ್ಯಕ್ಷತೆ ವಹಿಸಿದ್ದರು. ನಂತರ ಸ್ಪರ್ಧೆಯಲ್ಲಿ ಭಾಗವಹಿಸಿ ಆಯ್ಕೆಯಾದ ಎಲ್ಲ ಸ್ಪರ್ಧಾಳುಗಳಿಗೆ ಪ್ರಮಾಣ ಪತ್ರ ನೀಡಿ ಗೌರವಿಸಲಾಯಿತು. ಇದೇ ವೇಳೆ ದ್ವಿತೀಯ ಸ್ಥಾನ ಪಡೆದ ಶಂಕರ್ ಓಬಳಬಂಡಿ ಅವರಿಗೆ ಕೆ ಹೊಸಳ್ಳಿ ಗ್ರಾಮಸ್ಥರು, ಹಳೆಯ ವಿದ್ಯಾರ್ಥಿಗಳ ಸಂಘದ ಸದಸ್ಯರು ಅಭಿನಂದನೆಗಳನ್ನು ತಿಳಿಸಿದ್ದಾರೆ.
ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಾ ಜಾಲಹಳ್ಳಿ ಗ್ರಾಮದ ವಾರ್ಡ್ ನಂಬರ್ 9 ಅಂಗನವಾಡಿ ಕೇಂದ್ರ 1ರಲ್ಲಿ 30 ತಿಂಗಳು ಅಂಗನವಾಡಿಯಲ್ಲಿ ಅಡಿಗೆ ಸಹಾಯಕಿಯಾಗಿ ದುಡಿದ ಮಹಿಳೆ ನರಸಮ್ಮ ಅವರನ್ನು ಯಾವುದೇ ಮುನ್ಸೂಚನೆ ನೀಡದೆ ಹಾಗೂ 30 ತಿಂಗಳಿನ ಸಂಬಳ ಸಹ ನೀಡದೆ ಏಕಾಏಕಿ ಕೆಲಸದಿಂದ ತೆಗೆದುಹಾಕಲಾಗಿದೆ. ಇದನ್ನು ಪ್ರಶ್ನಿಸಿ ನ್ಯಾಯ ನೀಡುವಂತೆ ಒತ್ತಾಯಿಸಿ ಕಳೆದ ಒಂದು ವಾರದಿಂದ ಡಿಎಫ್ಐ ಸಂಘಟನೆ ಅಂಗನವಾಡಿ ಕೇಂದ್ರದ ಮುಂದೆ ಮುಷ್ಕರ ಹಮ್ಮಿಕೊಂಡಿದೆ.
30 ತಿಂಗಳು ದುಡಿದ ನರಸಮ್ಮ ಅವರನ್ನು ಯಾವುದೇ ಮುನ್ಸೂಚನೆ ನೀಡದೆ ಹಾಗೂ 30 ತಿಂಗಳಿನ ಸಂಬಳ ಸಹ ನೀಡದೆ ಏಕಾಏಕಿ ಕೆಲಸದಿಂದ ತೆಗೆದು ಹಾಕಿರುವುದು ಸರಿಯಾದ ಕ್ರಮವಲ್ಲ. ನರಸಮ್ಮ ಕೆಲಸ ಮಾಡಿದ್ದ ಬಗ್ಗೆ ದಾಖಲೆಗಳಿದ್ದು ಆ ಮಹಿಳೆಗೆ ನ್ಯಾಯಯುತವಾಗಿ ಸಿಗಬೇಕಾದ ದುಡಿದ ವೇತನ ನೀಡಬೇಕು ಹಾಗೂ ಕೆಲಸದಲ್ಲಿ ಮುಂದುವರಿಸಬೇಕು ಮತ್ತು ಯಾವುದೇ ಮುನ್ಸೂಚನೆ ನೀಡದೆ ಕೆಲಸದಿಂದ ತೆಗೆದಿದ್ದು ನರಸಮ್ಮ ಅವರನ್ನು ಅಡುಗೆ ಸಹಾಯಕಿ ಹುದ್ದೆಯಿಂದ ತೆಗೆದು ಹಾಕಿ ಆ ಹುದ್ದೆಗೆ ಬೇರೆ ಮಹಿಳೆಯನ್ನು ನೇಮಕ ಮಾಡಿಕೊಳ್ಳಲಾಗಿದೆ. ನೇಮಕ ಆದ ಮಹಿಳೆಯ ಸುಳ್ಳು ದಾಖಲೆ ನೀಡಿದ್ದು ಕೂಡಲೇ ಪರಿಶೀಲಿಸಿ ನೇಮಕ ರದ್ದುಪಡಿಸಿ ನರಸಮ್ಮಳನ್ನು ನೇಮಕ ಮಾಡಬೇಕು. ಕೆಲಸದಿಂದ ತೆಗೆದು ಹಾಕಿರುವವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ DYFI Jalahalli ವಲಯ ಸಮಿತಿಯು ಕಳೆದ 9 ದಿನಗಳಿಂದ ಅನಿರ್ದಿಷ್ಟ ಹೋರಾಟ ನಡೆಸುತ್ತಿದೆ. ಕಳೆದ 9 ದಿನಗಳಿಂದ ಪ್ರತಿಭಟನೆ ನಡೆಯುತ್ತಿದ್ದರೂ ಸಂಬಂಧಿಸಿದ ಅಧಿಕಾರಿಗಳು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಈ ನೊಂದ ಮಹಿಳೆಗೆ ನ್ಯಾಯ ಒದಗಿಸಲು ಮುಂದಾಗದಿರುವುದು ಖೇದಕರ. ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ಈ ಜವಾಬ್ದಾರಿ ಮತ್ತು ನಿರ್ಲಕ್ಷ್ಯಕ್ಕೆ ಧಿಕ್ಕಾರವಿದೆ. ಈ ನೊಂದ ಮಹಿಳೆಗೆ ನ್ಯಾಯ ಒದಗಿಸಿ, ಇಲ್ಲವೇ ಇದುವರೆಗೂ ಪ್ರತಿಭಟನೆಯು ಶಾಂತಿಯುತವಾಗಿ ನಡೆದಿದೆ. ತಾಳ್ಮೆ ಪರೀಕ್ಷಿಸಬೇಡಿ. ಮುಂದಿನ ದಿನಗಳಲ್ಲಿ ಈ ಪ್ರತಿಭಟನೆಯು ತೀವ್ರ ಸ್ವರೂಪಕ್ಕೆ ಹೋದರೆ ಅದರ ಸಂಪೂರ್ಣ ಹೊಣೆಗಾರರು ನೀವಾಗುತ್ತೀರಿ ಎಂದು ಸಂಘಟನೆ ಅಧಿಕಾರಿಗಳಿಗೆ ಮುನ್ಸೂಚನೆ ನೀಡಿದೆ.
ತಾಲೂಕಿನ ಸಾಲಗುಂದ ಗ್ರಾಮ ಪಂಚಾಯತ್ಗೆ ಭೇಟಿ ನೀಡಿದ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಹಾಗೂ ಸಹಾಯಕ ನಿರ್ದೇಶಕ ಯಂಕಪ್ಪ ನರೇಗಾ ಯೋಜನೆಯಲ್ಲಿ ಅನುಷ್ಠಾನಗೊಂಡಿರುವ ಕಾಮಗಾರಿಗಳನ್ನು ಪರಿಶೀಲಿಸಿ ನರೇಗಾ ಯೋಜನೆ ಕಾಮಗಾರಿಗಳ ಕಡತಗಳನ್ನು ಹಾಗೂ 7 ವಾಹಿನಿ ಪುಸ್ತಕಗಳನ್ನು ಪರಿಶೀಲಿಸಿ ಕರ ವಸೂಲಾತಿ ಬಗ್ಗೆ ಸಿಬ್ಬಂದಿಗೆ ವಿಚಾರಿಸಿ ನೀಡಿದ ಗುರಿಯನ್ನು ಪೂರ್ಣಗೊಳಿಸಲು ತಿಳಿಸಿದರು.
ನರೇಗಾದ ಕೂಲಿ ಕಾರ್ಮಿಕರ ಇ-ಕೆವೈಸಿಯನ್ನು ನವೆಂಬರ್ ಅಂತ್ಯದೊಳಗೆ ಪೂರ್ಣಗೊಳಿಸಲು ಸೂಚಿಸಿದರು. ಮಾನವ ದಿನಗಳು ಸೃಜನೆ ಕಡಿಮೆಯಾಗಿರುವುದರಿಂದ ಹೆಚ್ಚಿನ ಕೂಲಿ ಕಾರ್ಮಿಕರಿಗೆ ಕೆಲಸವನ್ನು ನೀಡಿ ಗುರಿಯನ್ನು ಕಡ್ಡಾಯವಾಗಿ ತಲುಪಲು ತಿಳಿಸಿ, ನಂತರ ಎನ್ಆರ್ಎಲ್ಎಂ ಯೋಜನೆ ಅಡಿಯಲ್ಲಿ ವೈಯಕ್ತಿಕ ಫಲಾನುಭವಿಯ ಕೋಳಿ ಸಾಕಾಣಿಕೆ ಹಾಗೂ ಹೈನುಗಾರಿಕೆ ಕಾಮಗಾರಿಯ ಪೂರ್ವ ಸಿದ್ಧತೆ ಮಾಡಿಕೊಳ್ಳುತ್ತಿರುವ ಕಾಮಗಾರಿ ಸ್ಥಳ ಪರಿಶೀಲನೆ ಮಾಡಿದರು. ಈ ಸಂದರ್ಭದಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವೀರಭದ್ರಪ್ಪ, ತಾಂತ್ರಿಕ ಸಂಯೋಜಕ ಮೆಹಬೂಬ್, ತಾಂತ್ರಿಕ ಸಹಾಯಕ ವಿರೂಪಾಕ್ಷ ರೆಡ್ಡಿ, ಬಿಎಫ್ಟಿ ರುದ್ರಯ್ಯ ಹಾಗೂ ಪಂಚಾಯತ್ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ನ್ಯೂಮೋನಿಯಾ ಅಪಾಯಕಾರಿಯಲ್ಲ, ಆದರೆ ನಿರ್ಲಕ್ಷ್ಯ ಬೇಡ, ತಾಲೂಕು ವೈದ್ಯಾಧಿಕಾರಿ ಅಯ್ಯನಗೌಡ. ಸಾಲಗುಂದಾದಲ್ಲಿ ಸಿಪಿಐಎಂ ಪಕ್ಷದ ಪ್ರಚಾರಾಂದೋಲನ ಭಾಗವಾಗಿ ಧ್ವಜಾರೋಹಣ. ಕರ್ನಾಟಕ ಜಾನಪದ ಪರಿಷತ್ತಿನಿಂದ ಶಾರದಾ ಮಹಿಳಾ ಕಾಲೇಜಿನಲ್ಲಿ ಜನಪದ ಉಪನ್ಯಾಸ. ಕೆ ಹೊಸಳ್ಳಿ ಗ್ರಾಮದ ಯುವಕ ಶಂಕರ್ ಓಬಳಬಂಡಿ ಮಾದರಿ ವಿಧಾನಸಭಾ ಅಧಿವೇಶನ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆ. 30 ತಿಂಗಳು ದುಡಿಸಿಕೊಂಡು ಏಕಾಏಕಿ ಕೆಲಸದಿಂದ ತೆಗೆದು ಹಾಕಿದ್ದು ಎಷ್ಟು ಸರಿ? ಡಿವೈಎಫ್ಐ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.